ಒತ್ತು ಕಾಯ್ದೆ ಹೆಸರಿನಲ್ಲಿ ಹತ್ತತ್ರ ತೊಂಬತ್ತು ಸಾವಿರ ಎಕರೆ ಜಮೀನನ್ನ ಅಕ್ರಮವಾಗಿ ಕಬಳಿಸೋದಕ್ಕೆ ಹೊರಟಿದ್ದಾರೆ ಇದೊಂದು ರೀತಿಯ ಲ್ಯಾಂಡ್ ಜಿಹಾದ್ ಬಿಜಾಪುರ ಜಿಲ್ಲೆ ಬಂದ್ರಲ್ಲಿ ಹದಿನಾಲ್ಕು ಸಾವಿರ ಎಕರೆ ಇಲ್ಲಿ ನಾವು ಕೋಟೆಗೆ ಹೋಗಿದ್ವಿ ನೂರ ನಲ್ವತ್ತು ಎಕರೆ ಒಂದು ಗ್ರಾಮದಲ್ಲಿ ಧಾರವಾಡ ಜಿಲ್ಲೆನಲ್ಲಿ ನೋಟಿಸ್ ಕೊಟ್ಟಿರೋದು ಗೆಜೆಟ್ ನೋಟಿಫಿಕೇಶನ್ ಮಾಡಿರೋದು ಎಲ್ಲ ಸೇರಿದ್ರೆ ಹತ್ತಿರ ಮೂರು ಸಾವಿರ ಎಕರೆಗೂ ಹೆಚ್ಚು ಧಾರವಾಡ ಜಿಲ್ಲೆ ಒಂದರಲ್ಲೇ ಬರುತ್ತೆ ಕೆಲವು ದಿನಗಳ ಹಿಂದೆ ಹಾವೇರಿ ಜಿಲ್ಲೆಗೆ ಹೋಗಿದ್ವಿ ಹಾವೇರಿ ಜಿಲ್ಲೆನಲ್ಲೂ ಇದೇ ಕತೆ ಇದೆ ಇದ್ರೊಳಗಡೆ ಸಾವಿರದ ಐನೂರು ವರ್ಷಗಳ ಸೋಮೇಶ್ವರ ದೇವಾಲಯ ಸೇರಿದೆ ಸಾವಿರದ ಐನೂರು ವರ್ಷದ ಹಿಂದೆ ಜಗತ್ನಲ್ಲಿ ಎಲ್ಲಿ ಇಸ್ಲಾಂ ಇತ್ತು ಸಾವಿರದ ಐನೂರು ವರ್ಷದ ಚಾಲುಕ್ಯರ ಕಾಲದ ಸೋಮೇಶ್ವರ ದೇವಾಲಯವನ್ನು ಇವತ್ತು ವಕ್ ಪ್ರಾಪರ್ಟಿ ಅಂತ ನೋಟಿಫಿಕೇಶನ್ ಮಾಡ್ಕೊಂಡಿದ್ದಾರೆ ಗೆಜೆಟ್ ನೋಟಿಫಿಕೇಶನ್ ಹದಿಮೂರನೇ ಶತಮಾನದ ವಿರಕ್ತ ಮಠ ಸಿಂದ ಅದನ್ನು ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದಾರೆ ಮಲ್ಲಿಕಾಫರ್ನ ದಾಳಿ ಆಗುವವರೆಗೂ ದಕ್ಷಿಣಕ್ಕೆ ಇಸ್ಲಾಂ ಬಂದಿರಲಿಲ್ಲ ಆದರೆ ಬಿಜಾಪುರ ಜಿಲ್ಲೆಯ ಸಿಂದಗಿನಲ್ಲಿ ವಿರಕ್ತ ಮಠವನ್ನು ಒಕ್ಪೋಡ್ ಅಂತ ಮಾಡ್ಕೊಂಡಿದ್ದಾರೆ ಸಿದ್ದರಾಮಯ್ಯನವ್ರು ಹೇಳ್ತಿರ್ತಾರೆ ಯಾವಾಗಲೂ ನಾನು ಸಿದ್ದರಾಮಲ್ಲ ಖಾನ್ ಅಂತ ಹೇಳಿ ಟೀಕೆ ಮಾಡಿದಾಗ ಅವ್ರು ಹೇಳಿದರು ನಾನು ಸಿದ್ದರಾಮಯ್ಯ ಕುರ್ಬ ಜನಾಂಗಕ್ಕೆ ಸೇರಿದವನು ನನ್ನ ಮನದೇವರು ಬೀರ್ಲಿಂಗೇಶ್ವರ ಅಂತ ಅವ್ರ ಮನದೇವರು ಬೀರ್ಲಿಂಗೇಶ್ವರನ ಗುಡಿ ಕಲಬುರಗಿ ಜಿಲ್ಲಾ ಜಿಲ್ಲೆ ಅಳಂಗ ತಾಲೂಕ್ ತಾಲೂಕಿನಲ್ಲಿ ಅದು ಒಕ್ಪೋಡ್ ಅಂತ ವಕ್ ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಹಿಂದೂ ಸ್ಮಶಾನ ವಕ್ ಪ್ರಾಪರ್ಟಿ ಆಗಿದೆ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ವಿಶ್ವೇಶ್ವರಯ್ಯನವರು ಓದಿದ ಶಾಲೆ ಮುದ್ದೇನಹಳ್ಳಿ ಆ ಶಾಲೆ ಇವತ್ತು ಒಕ್ ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ ಕನ್ನಡ ಶಾಲೆ ಆಸ್ಪತ್ರೆ ಕೆರೆ ಇವೆಲ್ಲವೂ ವಕ್ ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ ದಾನ ಕೊಟ್ಟ ಜಮೀನನ್ನು ನಿರ್ವಹಣೆ ಮಾಡೋದಕ್ಕೆ ವಕ್ ಬೋರ್ಡ್ ಸ್ಥಾಪನೆ ಆಗಿತ್ತು ಕಂಡವರ ಆಸ್ತಿಯನ್ನು ಕಬಳಿಸೋದಕ್ಕಲ್ಲ ಕಂಡು ಕಂಡ ಆಸ್ತಿ ಎಲ್ಲ ನಂದು ಹೇಳಿ ಬೇಲಿ ಹಾಕೊಳ್ಳೋದಕ್ಕೆ ಅಧಿಕಾರವನ್ನು ಕೊಡ್ತಿಲ್ಲ ಆದರೆ ಏನಾಗಿದೆ ಸಾವಿರದ ಒಂಬೈನೂರ ಐವತ್ನಾಲ್ಕು ಐವತ್ತೈದರಲ್ಲಿ ನೆಹರು ಸ್ವತಂತ್ರ ನಂತರ ವಕ್ಫ್ ಕಾಯ್ದೆಯನ್ನು ಕಾಯ್ದೆಯ ಮೂಲಕ ವಕ್ ಪ್ರಾಪರ್ಟಿ ನಿರ್ವಹಣೆ ಮಾಡೋದಕ್ಕೆ ಒಂದು ಅದಕ್ಕೆ ಬೋರ್ಡನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪಿ ವಿ ನರಸಿಂಹರಾವ್ ಪ್ರಧಾನಮಂತ್ರಿ ಅದಕ್ಕೊಂದು ಅಪರಿಮಿತವಾಗಿರ್ತಕ್ಕಂಥ ಅಧಿಕಾರವನ್ನು ಕೊಟ್ಟರು ಇನ್ನಷ್ಟು ಬಲವನ್ನು ಪಿ ವಿ ನರಸಿಂಹರಾವ್ ಕೊಟ್ಟರು ಯಾವುದೇ ಆಸ್ತಿಯನ್ನ ಒಕ್ಕೋಡು ತನ್ನ ಪ್ರಾಪರ್ಟಿ ಅಂತ ಘೋಷಣೆ ಮಾಡಿಕೊಂಡ್ರೆ ಅವ್ರ ದಾಖಲೆ ಸಲ್ಲಿಸ್ಬೇಕಾಗಿಲ್ಲ ಯಾರು ವಿಕ್ಟಿ ಇದನ್ನು ದಾಖಲೆ ಸಲ್ಲಿಸ್ಬೇಕು ಸಂತ್ರಸ್ತ ದಾಖಲೆ ಸಲ್ಲಿಸಬೇಕು ಎಲ್ಲಿ ಸಲ್ಲಿಸ್ಬೇಕು ನ್ಯಾಯಾಲಯಕ್ಕಲ್ಲ ಒ ಟ್ರಿಬ್ಯುನಲ್ಲಿ ಹೋಗಿ ಸಲ್ಲಿಸಬೇಕು ನಾನು ಮುಖ್ಯಮಂತ್ರಿ ಸಿದ್ಧರಾಮಯ್ಯನವರಿಗೆ ತಮ್ಮ ಮೂಲಕ ಕೇಳಿಕ್ ಬಯಸ್ತೇನೆ ಸಿದ್ಧರಾಮಯ್ಯನವರೇ ನೀವು ಲಾ ಗ್ರಾಜ್ಯುಯೇಟು ಕೆಲವು ಕಾಲ ವಕೀಲರಾಗಿ ಪ್ರಾಕ್ಟೀಸ್ ಮಾಡಿದವರು ಆಳುವಾದ ಕಾನೂನಿನ ಜ್ಞಾನ ಇರೋರು ನಾನು ಮುಖ್ಯಮಂತ್ರಿಗಳಿಗೆ ಕೇಳ್ತೀನಿ ಕುರಿ ತೋಳನ ಹತ್ರ ನ್ಯಾಯ ಕೇಳಿದ್ರೆ ತೋಳ ನ್ಯಾಯ ಕೊಡುತ್ತಾ ಕಬಳಿಸೋದು ಒಕ್ಬೋಡು ನ್ಯಾಯ ಕೇಳೋಕೆ ಹೋಗೋದು ಒಕ್ ಟ್ರಿಬ್ಯುನಲ್ ಹತ್ರ ಅನ್ನೋದು ಸಂವಿಧಾನ ಬಾಹಿರ ಅಲ್ವೇ ಇದು ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆಯನ್ನು ಮೀರಿದ ಅಧಿಕಾರ ಕೊಟ್ಟಂಗಲ್ವ ಇದಕ್ಕೆ ಯಾಕೆ ನೀವು ಈ ವಿಷಯದಲ್ಲಿ ತಮ್ಮ ಎದೆಗಾರಿಕೆಯನ್ನು ತೋರಿಸ್ತಾ ಇಲ್ಲ ನನಗನ್ಸುತ್ತೆ ಕಾಂಗ್ರೆಸ್ ಪಾರ್ಟಿ ಮತದ ಆಸೆಗೋಸ್ಕರ ಮತ ಬ್ಯಾಂಕಿನ ಆಸೆಗೋಸ್ಕರ ಮತಾಂಧತೆಗೆ ಕುಮ್ಮಕ್ಕು ಕೊಡ್ತಾ ಇದೆ ಮತ್ತು ಮತಾಂಧತೆಯನ್ನು ಪ್ರೋತ್ಸಾಹಿಸ್ತಾ ಇದೆ ಇದು ಅನ್ಕಾನ್ಸ್ಟಿಟ್ಯೂಷನಲ್ ಸಂವಿಧಾನ ಬಾಹಿರವಾಗಿರತಕ್ಕಂಥದ್ದು ಅದಕ್ಕೆ ನಮ್ಮ ಹೋರಾಟ ರೈತರ ಪರ ನಮ್ಮ ಹೋರಾಟ ದಲಿತರ ಪರ ನಮ್ಮ ಹೋರಾಟ ಸಂವಿಧಾನದ ಪರ ಸಂವಿಧಾನದ ಮೇಲೆ ಸರಿಯಾವನ್ನ ಎತ್ತಿ ಕಟ್ಟುವ ಕೆಲಸ ಕಾಂಗ್ರೆಸ್ ಪಾರ್ಟಿ ಮಾಡಿದೆ ಅದನ್ನು ನಿಲ್ಲಿಸಬೇಕು ಅಂತ ಆಗ್ರಹಿಸ್ತೇನೆ ಮತ್ತು ರೈತರು ಮತ್ತು ದಲಿತರ ಪಾಲಿಗೆ ಇದೊಂದು ಮರಣ ಶಾಸನದ ರೀತಿಯಲ್ಲಿ ಈ ಕಾಯ್ದೆಯನ್ನು ತಂದಿದ್ದಾರೆ ಈ ಕಾಯ್ದೆ ರದ್ದಾಗಬೇಕು ಈಗ ನೀವು ಗೆಜೆಟ್ ನೋಟಿಫಿಕೇಶನ್ ರದ್ದಾಗಿಲ್ಲ ಕೇವಲ ನಮ್ಮ ಹೋರಾಟಕ್ಕೆ ಮಣಿದು ಉಪಚುನಾವಣೆ ಹಿನ್ನೆಲೆಯಲ್ಲಿ ಪಹಣಿಯ ಕಾಲಂ ನಂಬರ್ ಹನ್ನೊಂದನ್ನ ಮಾತ್ರ ವಾಪಸ್ ತೆಗೆದುಕೊಂತೀವಿ ಅಂತ ಹೇಳಿದಿರಿ ಈ ಕಾಯ್ದೆ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಇದು ತೂಗು ಕತ್ತಿ ಇದ್ದಂತೆ ಯಾವತ್ತು ಬೇಕಾದರೂ ಇದು ಮರಣ ಶಾಸನ ಆಗ್ಬೋದು ಹಾಗಾಗಿ ಕಾಯ್ದೆ ರಥ ಆಗಬೇಕು ಎಲ್ಲ ಸಮಗ್ರ ದಾಖಲೆಗಳನ್ನು ಪರಿಶೀಲನೆ ಮಾಡಿ ದಾನ ಕೊಟ್ಟಿದ್ರೆ ದಾನ ಕೊಟ್ಟ ಆಸ್ತಿಯ ನಿರ್ವಹಣೆ ಮಾತ್ರ ವಕ್ಬೋರ್ಡಿದ್ದು ಕಂಡು ಕಂಡಿದ್ದೆಲ್ಲ ಇವರು ವಕ್ ಬೋರ್ಡ್ನಲ್ಲಿ ರೆಜುಲೇಷನ್ ಮಾಡಿಕೊಂಡು ನಿರ್ಣಯ ಮಾಡಿ ಗೆಜೆಟ್ ನೋಟಿಫಿಕೇಷನ್ ನೋಡಿಸಿ ಅದನ್ನು ನಮ್ದು ಅಂತ ಹೇಳುವಂಥ ಪದ್ಧತಿ ಅದು ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು ಮತ್ತು ಕಾನೂನಿನ ಉಲ್ಲಂಘನೆ ಮಾಡ್ತಕ್ಕಂಥದ್ದು ಹಾಗಾಗಿ ಇದರ ವಿರುದ್ಧ ನಾವು ಜನಾಭಿಪ್ರಾಯವನ್ನು ರೂಪಿಸ್ತೇವೆ ಕಾಂಗ್ರೆಸ್ ಪಾರ್ಟಿ ತಮ್ಮ ನಿಲುವನ್ನು ಸ್ಪಷ್ಟಪಡಿಸಬೇಕು ನೀವು ಸಂವಿಧಾನದ ಶರಿಯಾ ಪರ ಅನ್ನೋದನ್ನ ನಾವು ಸ್ಪಷ್ಟವಾಗಿದ್ದೀವಿ ನಾವು ಸಂವಿಧಾನದ ಪರ ನೀವು ಸರಿಯಾ ಪರ ಅಲ್ಲ ಅನ್ನೋದಾದ್ರೆ ಈ ಅಕ್ರಮ ಕಾಯ್ದೆಯ ಬಗ್ಗೆ ನಿಮ್ಮ ನಿಲುವೇನು ವಾಟ್ ಈಸ್ ಯುವರ್ ಸ್ಟಾನ್ ಅದನ್ನ ಸ್ಪಷ್ಟಪಡಿಸ್ಬೇಕು ಅಂತ ಹೇಳಿ ಆಗ್ರಹಿಸ್ತೇವೆ